ಯಲಬುರ್ಗಾ ಪಟ್ಟಣದಲ್ಲಿ ತಾಲೂಕಾ ಭಾರತೀಯ ಜನತಾ ಪಾರ್ಟಿ ಎಸ್ಸಿ ಮೋರ್ಚಾ ವತಿಯಿಂದ ಎಸ್ಸಿ ಎಸ್ಟಿ ಸಮಾಜದ ಮೀಸಲಾತಿ ತೆಗೆಯುತ್ತೇವೆ ಎಂಬ ಹೇಳಿಕೆಯನ್ನು ನೀಡಿದ ರಾಹುಲ್ ಗಾಂಧಿಯವರ ಪ್ರತಿಕೃತಿ ದಹಿಸುವ ಮೂಲಕ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಹಾಲಪ್ಪ ಆಚಾರ್ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರೊಬ್ಬ ಅಪ್ರಬುದ್ಧ ನಾಯಕ. ಅವರು ಅಮೆರಿಕದ ಜಾರ್ಜ್ ಟೌನ್ನಲ್ಲಿ ಎಸ್ಸಿ ಎಸ್ಟಿ ಹಿಂದುಳಿದ ವರ್ಗದ ಮೀಸಲಾತಿ ತೆಗೆಯುತ್ತೇನೆ ಎಂಬ ಸಂವಿಧಾನ ವಿರುದ್ಧ ಹೇಳಿಕೆ ನೀಡುವುದನ್ನು ಖಂಡಿಸುತ್ತೇವೆ ಎಂದರು. ಹೇಳಿಕೆ ವಿರೋಧಿಸಿ ಇಂದು ಭಾರತೀಯ ಜನತಾ ಪಾರ್ಟಿ ಮಂಡಲ ಕಾರ್ಯಾಲಯದಿಂದ ಚನ್ನಮ್ಮ ವೃತ್ತದವರೆಗೆ ಪಾದಯಾತ್ರೆ ಮೂಲಕ ಪ್ರತಿಭಟನೆಯನ್ನ ಮಾಡಲಾಯಿತು. C Adi, N K S T four news bureau, Yelburga.
ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಕೊಂಡರು. ಇವತ್ತು ಒಂದಲ್ಲ, ಕೇವಲ ಮೀಸಲಾತಿ ವಿರುದ್ಧ ಅಲ್ಲ, ಇಡೀ ದೇಶದ ಗೌರವವನ್ನ ಇವತ್ತು ಬೀದಿಗೆ ತಂದಿರ್ತಕ್ಕಂಥ ಈ ವಿರೋಧ ಪಕ್ಷದ ನಾಯಕನ ಇವತ್ತು ಬುದ್ಧಿಗೆ ಏನ್ ಹೇಳ್ಬೇಕು ಅರ್ಥ ಆಗ್ತಾ ಇಲ್ಲ. ಬುದ್ಧಿ ಮಾನ್ಯ ಅಂತ ಹೇಳ್ಬೇಕು, ಮಾನಸಿಕ ಅಸ್ತಿತ್ವ ಇಲ್ಲದಂತವ್ರು ಅಂತ ಹೇಳ್ಬೇಕು. ಇಂಥವ್ರು ಈ ದೇಶದ ಕಾಂಗ್ರೆಸ್ಸಿನ ನಾಯಕರು ಇವರೆಲ್ಲ. ಕಾಂಗ್ರೆಸ್ಸಿನ ವಿರೋಧ ಪಕ್ಷದ ಇವತ್ತು ನಾಯಕರು, ಇಂಡಿಯಾ ಗುಂಪಿನ ನಾಯಕರು ಅಂತಂದ್ರೆ ನಾವೆಲ್ಲರೂ ಕೂಡ ಭಾರತೀಯರು ತಲೆ ತಗ್ಗಿಸಬೇಕಾಗಿದೆ. ಈ ದೇಶದಲ್ಲಿ ಪಾರದರ್ಶಕ ಚುನಾವಣೆಗಳಾಗೋದಿಲ್ಲ, ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿ ಹೊರ ದೇಶಗಳಲ್ಲಿ ದೇಶದ ಗೌರವವನ್ನ ಹಾಳು ಮಾಡ್ತಕ್ಕಂಥವ್ರು. ಇವರ ಯೋಗ್ಯತೆ ಇವತ್ತು ಇಡೀ ಜಗತ್ತು ಅರ್ಥ ಮಾಡ್ಕೋತಾ ಇದೆ. ಇಂಥ ಒಬ್ಬ ಅಪ್ರಬುದ್ಧ ರಾಜಕಾರಣಿ ಈ ದೇಶದಲ್ಲಿ ವಿರೋಧ ಪಕ್ಷವನ್ನ ಹೆಂಗ್ ನಡೆಸ್ತಾರೋ ಇವತ್ತು ಎಲ್ಲರೂ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ.
ಪ್ರಶ್ನೆ ಮಾಡಬೇಕಾಗಿದೆ. ಹಾಗೆ ದೇಶದ ಒಂದು ಗೌರವವನ್ನು ನಾವು ಕಾಪಾಡತಕ್ಕಂಥದ್ದು ಪ್ರತಿಯೊಬ್ಬ ನಾಗರಿಕರ ಹಕ್ಕು. ಆ ದೃಷ್ಟಿಯೊಳಗ ಇವತ್ತು ದೇಶದ ಮಾನ ಮರ್ಯಾದೆ ಎಲ್ಲವನ್ನು ತೆಗೆದಂತ ವ್ಯಕ್ತಿ, ಆ ದುಷ್ಟ ವ್ಯಕ್ತಿ, ನೀಚ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ರಾಹುಲ್ ಗಾಂಧಿ ಅವರು.